ಆಗರ ಬರ್ರಿ, ಇದ್ದದ್ದು ಬರ್ರಿ, ಇದ್ದದ್ದು ಬಮ್ಮ, ಸ್ವಲ್ಪ ಇದ್ದದ್ದು ಬರ್ರಿ,
ಬ್ಯಾಡ್ರಿ ಸರ್.
ಇರ್ಲಿ ಬಿಡ್ರಿ ಸರ್.
ಕಾಣಿಸಲ್ಲ ಅದಕ್ಕೆ. ಹಾಂ, ಓಕೆ ಓಕೆ ಓಕೆ, ಸ್ಟಾರ್ಟ್ ಮಾಡೋಣ ಹಾಗಾರ.
ಅವ ಆಗ್ತಾನೆ ಸರ್ ನನಗೆ.
ಹಾಂ
ಇವ ಅಣ್ಣ ನೀನು ವಾರ ತೆಕ್ಕಿದ್ದೀರಿ ಕೊಡ್ಬೇಕು.
ಅರ್ಥ ಅರ್ಥ ಆದ್ರೆ ಏನೈತೆ ಆನ್ಸರ್ ಗೊತ್ತಿಲ್ಲ.
ಹಾಂ,
ಸರ್ಗೆ ತಲೆ
ಕರ್ನಾಟಕ ಇರುವ ಹವಾಮಾನ ಸ್ವರೂಪ.
ಸರ್, ನಾ ಹೇಳಿದ್ದೇನ್ರಿ ಸರ್.
ಇಲ್ಲ, ಮೊಬೈಲ್ ಯಾಕೆ ಬಿಡ್ರಿ ಸರ್, ಮೊಬೈಲ್ ಐತಲ್ಲ.
ಕರ್ನಾಟಕದ ಹವಾಮಾನ ಸ್ವರೂಪ ಯಾವುದು?
ಉಷ್ಣವಲಯದ ಮಾನ್ಸೂನ್.
ಉಷ್ಣವಲಯದ ಮಾನ್ಸೂನ್. ಕರ್ನಾಟಕದ ಮಳೆಯ ಮಾರುತ ಯಾವುದು?
ನೈಋತ್ಯ.
ನೈಋತ್ಯ ಮಾನ್ಸೂನ್.
ನೈಋತ್ಯ ಮಾನ್ಸೂನ್
ನೈಋತ್ಯ.
ಮಾನ್ಸೂನ್ ಮಾರುತ.
ಮಾನ್ಸೂನ್
ಓಕೆ. ಕರ್ನಾಟಕದ ಒಟ್ಟು ಮಳೆಯಲ್ಲಿ ಶೇಕಡ ಎಷ್ಟು ನೈಋತ್ಯ ಮಾನ್ಸೂನ್ ಮಾರುತಗಳಿಂದ ಪಡೆಯುತ್ತೇವೆ?
70ರಿಂದ 80.
70ರಿಂದ 80.
70ರಿಂದ 80.
80.
ಈಶಾನ್ಯ ಮಾನ್ಸೂನ್ ಮಾರುತಗಳು ಬೀಸುವ ಅವಧಿ?
December,
ಜೂನ್ನಿಂದ
October to December.
October to
October to December.
December.
October to December.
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 ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಳೆ ಪಡೆಯುವ ಪ್ರದೇಶ?
ಮಲೆನಾಡು.
ಮಲೆನಾಡು ಪ್ರದೇಶ.
ಮಲೆನಾಡು ಪ್ರದೇಶ.
ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಳೆ ಪಡೆಯುವ ಪ್ರದೇಶ ಯಾವುದು?
ಮಲೆನಾಡು.
ಮಲೆನಾಡು.
ಮಲೆನಾಡು ಪ್ರದೇಶ. ಕರ್ನಾಟಕದಲ್ಲಿ ಅತಿ ಕಡಿಮೆ ಮಳೆ ಪಡೆಯುವ ಪ್ರದೇಶ?
ಉತ್ತರ ಒಳನಾಡು ಪ್ರದೇಶ.
ಉತ್ತರ ಒಳನಾಡು
ಉತ್ತರ ನಾಡು.
ಉತ್ತರ ಒಳನಾಡು ಪ್ರದೇಶ, ಅಂದ್ರೆ ಉತ್ತರ ಕರ್ನಾಟಕದ ಕಡೆ ಅಂತೀವಿ.
ಪ್ರದೇಶ.
ಹಾಗೆ ಕರಾವಳಿ ಪ್ರದೇಶದಲ್ಲಿ ತಾಪಮಾನ ವ್ಯತ್ಯಾಸ ಹೇಗಿರುತ್ತದೆ?
ಕಡಿಮೆ ಆಗಿರುತ್ತದೆ.
ಅಧಿಕವಾಗಿ.
ಕಡಿಮೆಯಾಗಿರುತ್ತದೆ, ಹೌದು. ಕರ್ನಾಟಕದಲ್ಲಿ ಅತಿ ಕಡಿಮೆ ತಾಪಮಾನ ಕಂಡುಬರುವ ಪ್ರದೇಶ?
ಮಲೆನಾಡು, ಉತ್ತರ ಒಳ ಉತ್ತರ
ಉತ್ತರ.
ಮಲೆನಾಡು. ಕಡಿಮೆ ತಾಪಮಾನ ಕೇಳಕತ್ತಾರೆ.
ಮಲೆನಾಡು ಪ್ರದೇಶ.
ಅಂದ್ರೆ ಎತ್ತರ.
ಮಲೆನಾಡು, ಮಳೆನಾಡಲ್ಲ, ಮಲೆನಾಡು.
ಮಲೆ
ಮಲೆನಾಡು.
ಮಲೆನಾಡು ಪ್ರದೇಶ. ಕರ್ನಾಟಕದ ಸರಾಸರಿ ತಾಪಮಾನ ಎಷ್ಟು?
25ರಿಂದ 30.
25ರಿಂದ 35 ಡಿಗ್ರಿ ಸೆಲ್ಸಿಯಸ್.
ಎಸ್, 25 ಡಿಗ್ರಿ ಸೆಲ್ಸಿಯಸ್ ಇಂದ 35
35.
35 degree Celsius.
degree Celsius, correct. ಪಶ್ಚಿಮ ಘಟ್ಟಗಳು ಹೆಚ್ಚು ಮಳೆಯಾಗುವ ಕಾರಣ?
ಅಲ್ಲಿ ವಾಯು
ವಾಯುವೇಗ ಮಳೆ.
ವಾಯು
ವೇಗದ.
ವಾಯುವೇಗ ಮಳೆ.
ಮಳೆ.
ವಾಯುವೇಗ ಮಳೆ ಆಗ್ತೈತೆ, ಹಾಗಾಗಿ ಹೆಚ್ಚು ಮಳೆ ಎಲ್ಲ ಆಗ್ತದೆ. ಕರ್ನಾಟಕದ ಮಳೆಯ ವಿತರಣೆ ಹಂಚಿಕೆ. ಕರ್ನಾಟಕದ ಮಳೆ ಅಥವಾ ಹಂಚಿಕೆ ಯಾವ ಕಾರಣದಿಂದ ವ್ಯತ್ಯಾಸವಾಗುತ್ತದೆ? ಭೂ ಸ್ವರೂಪ. ದಕ್ಷಿಣ ಒಳನಾಡು ಪ್ರದೇಶಕ್ಕೆ ಉಪಯುಕ್ತವಾದ ಮಾರುತ ಯಾವುದು?
ದಕ್ಷಿಣ ಒಳನಾಡು ಈಶಾನ್ಯ
ನೈಋತ್ಯ ಈಶಾನ್ಯ ಮಾನ್ಸೂನ್.
ಈಶಾನ್ಯ
ಮಾನ್ಸೂನ್.
ಮಾನ್ಸೂನ್.
ಮಾನ್ಸೂನ್ ಮಾರುತ, ಕರೆಕ್ಟ್.
ಕರ್ನಾಟಕದಲ್ಲಿ ಮಳೆ ಆಧಾರಿತ ಕೃಷಿಗೆ ಹೆಚ್ಚು ಇರಲು ಕಾರಣ? ಕರ್ನಾಟಕದಲ್ಲಿ ಮಳೆ ಆಧಾರಿತ ಕೃಷಿ ಹೆಚ್ಚು ಇರಲು ಕಾರಣ?
ಮಾನ್ಸೂನ್ಗಳ ಹವಾಮಾನ.
ಮಾನ್ಸೂನ್ಗಳ ಮಾರುತ. ಹವಾಮಾನ, ಹವಾಮಾನ ಅಲ್ಲ,
ಮಾನ್ಸೂನ್
ಸರ್, ಯಾರ್ಯಾರು
ಹವಾಮಾನ, ಹವಾಮಾನ, ಹವಾಮಾನ. ನೆಕ್ಸ್ಟ್, ಕರಾವಳಿ ಪ್ರದೇಶಕ್ಕೆ ಹೆಚ್ಚು
ಕಾರಣ?
ಮಳೆ ಬರಲು ಅರಬ್ಬಿ ಏನು ಬರ್ತೀವಿ ಇದನ್ನು?
ಮಳೆ ಬರಲ್ಲ ಕಾರಣ ಸರ್.
ಕರಾವಳಿ ಪ್ರದೇಶಕ್ಕೆ ಹೆಚ್ಚು ಮಳೆ ಬರಲು ಮೂಲ, ಮಳೆ ಬರಲು ಮೂಲ.
ಸರ್, ನಮ್ಗ ಅರ್ಥ ನಮ್ಗ ಸರ್, ನನ್ನ ಅದಕ್ಕೆ ಸರ್ ನಾ ಬರೋದು ಆಯ್ತು.
ಇಲ್ಲ, ಇಲ್ಲಿ ತೊಂದರೆ ಇಲ್ಲ, ಅವಸರದ ಬರೆದಿದೆ. ಕರ್ನಾಟಕ ಕರಾವಳಿ ಪ್ರದೇಶಕ್ಕೆ ಹೆಚ್ಚು ಮಳೆ ಬರಲು ಕಾರಣ?
ಕಾರಣ ಅಲ್ಲಿ ಅರಬ್ಬಿ ಸಮುದ್ರ ಇದೆ.
ಅರಬ್ಬಿ ಸಮುದ್ರ. ಬೇಸಿಗೆಯಲ್ಲಿ ಹೆಚ್ಚು ತಾಪಮಾನ ಕಂಡುಬರುವ ಪ್ರದೇಶ? ಇನ್ಕ್ಲೂಡ್ ಆಗೋ ಸಾಹೇಬ.
ಉತ್ತರ ಒಳನಾಡು ಪ್ರದೇಶ. ಉತ್ತರ
ಆಯ್ತು, ಇನ್ನೊಂದು ನಾಲ್ಕು ಕ್ವಶನ್ ಅನ್ಸುತ್ತೆ, ಬರ್ರಿ.
ಸರ್, ಉತ್ತರ ಒಳನಾಡು ಪ್ರದೇಶ.
ಯಾವ್ದಾ? ಹಾಂ, ಉತ್ತರ ಒಳನಾಡು. ಇನ್ನೊಂದು ಸ್ವಲ್ಪ ಈ ಕಡೆ ಕಾಣಿಸ್ತದೆ. ಓಕೆ. ಕರ್ನಾಟಕದಲ್ಲಿ ಚಳಿಗಾಲದ ಅವಧಿ?
ಸೆಪ್ಟೆಂಬರ್ ಟು ಅಲ್ಲ sir, December to
Sir, December to February.
December to
February.
February.
February, correct.
ಆಗ ನಾನೇ ಹೇಳಿ ನೋಡಿ.
ಕರ್ನಾಟಕದ ಹವಾಮಾನವನ್ನು ಮುಖ್ಯವಾಗಿ ನಿಯಂತ್ರಿಸುವ ಅಂಶ ಯಾವುದು? ಮಾನ್ಸೂನ್ ಮಾರುತಗಳು.
ಮಾನ್ಸೂನ್.
ಮಾನ್ಸೂನ್ ಮಾರುತಗಳು, ಹೌದಾ?
ಮಾರುತ.
ಉತ್ತರ ಒಳನಾಡು ಪ್ರದೇಶಕ್ಕೆ ಹೆಚ್ಚು ತಾಪಮಾನ ಏಕೆ?
ಅಲ್ಲಿ ಇದು ಸಮುದ್ರ ದೂರವಿದೆ, ದೂರವಿದೆ.
ಸಮುದ್ರದಿಂದ ದೂರ ಇರುತ್ತೆ. ಮಲೆನಾಡು ಪ್ರದೇಶದಲ್ಲಿ ತಾಪಮಾನ ಕಡಿಮೆಯಾಗಲು ಕಾರಣ? ಎತ್ತರ.
ಎತ್ತರ.
ಈಶಾನ್ಯ ಮಾನ್ಸೂನ್ ಮಳೆಯ ಪ್ರಮಾಣ ಎಷ್ಟಿರುತ್ತದೆ?
ಈಶಾನ್ಯ ಮಾನ್ಸೂನ್.
ಈಶಾನ್ಯ ಮಾನ್ಸೂನ್ ಕಡಿಮೆ.
ಕಡಿಮೆಯಾಗಿರುತ್ತದೆ. ಕರಾವಳಿ ಪ್ರದೇಶದ ಹವಾಮಾನದ ಸ್ವಭಾವ?
ಕರಾವಳಿ ಅಂದ್ರೆ ತಾಪಮಾನ,
ಉಷ್ಣ ಮತ್ತು
ತೀವ್ರ.
ತೇವಾಂಶ.
ತೇವಾಂಶಯುಕ್ತ. ಓಕೆ.
ಸರ್, ಯಾರು ಸರ್ ಗೊತ್ತಾಗಲ್ಲ.
ಕರ್ನಾಟಕದ ಮಳೆಯು ಯಾವ ರೀತಿಯ ಮಳೆ?
ಅದೊಂದು ಉಷ್ಣ
ವಾಯುವೇಗದ ಮಳೆ.
ವಾಯು
ವಾಯು ವೇಗದ
ಎಲ್ಲವೂ ಟುಸ್ ಅದಾವ ಇವತ್ತು. ಮಳೆಯ ಕೊರತೆ ಹೆಚ್ಚಾಗಿ ಕಂಡುಬರುವ ಭಾಗ? ಮಳೆಯ ಕುರಿತಲ್ಲ, ಕೊರತೆ, ಮಳೆಯ ಕೊರತೆ ಹೆಚ್ಚಾಗಿ ಕಂಡುಬರುವ ಭಾಗ?
ಕೊರತೆ ನಂಗೆ ಒಳನಾಡು ಪ್ರದೇಶ.
ಒಳನಾಡು, ಉತ್ತರ ಒಳನಾಡು.
ಉತ್ತರ ಒಳನಾಡು ಪ್ರದೇಶ. ಉತ್ತರ ಒಳನಾಡು ಪ್ರದೇಶ ಅಂದ್ರೆ ಉತ್ತರ
ಉತ್ತರ ಕರ್ನಾಟಕ.
ಉತ್ತರ ಕರ್ನಾಟಕ.
ಕರ್ನಾಟಕ. ಕರ್ನಾಟಕದ ಹವಾಮಾನ
ಹೇಗಿಸ್ರಿ ಸರ್ ಅದನ್ನ?
ಗೊತ್ತಾಗಲ್ತು ಬಿಡು.
ಈಗ.
ಕರ್ನಾಟಕದ ಮಳೆಯು ಯಾವ ದಿಕ್ಕಿನಿಂದ ಬರುತ್ತದೆ?
ನೈಋತ್ಯ.
ನೈಋತ್ಯ ಮಾನ್ಸೂನ್.
ಪಶ್ಚಿಮ.
ಪಶ್ಚಿಮ ದಿಕ್ಕು.
ಪಶ್ಚಿಮ.
ಪಶ್ಚಿಮ ಘಟ್ಟಗಳು ಯಾವ ಮಾರುತವನ್ನು ತಡೆದು ಹೆಚ್ಚು ಮಳೆ ತರುತ್ತವೆ?
ನೈಋತ್ಯ.
ನೈಋತ್ಯ ಮಾನ್ಸೂನ್ ಮಾರುತ. ಕರ್ನಾಟಕದ ಹವಾಮಾನ ಯಾವ ವಲಯಕ್ಕೆ ಸೇರಿದೆ?
ಅದು ಇದು ಉಷ್ಣವಲಯಕ್ಕೆ ಸೇರಿದೆ.
ಉಷ್ಣವಲಯಕ್ಕೆ ಸೇರಿದೆ.